ಬಿ.ಎಸ್.ವಿ. ಶಾಲೆ ಶಿಥಿಲಾವಸ್ಥೆಯಲ್ಲಿ ಇದ್ದು ತಕ್ಷಣ ಸ್ಥಳಾಂತರಿಸಲು ಒತ್ತಾಯ. ಕಂಪ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಮುಖಂಡ ಜಿ ರಾಮಣ್ಣ, ಬಿ.ಎಸ್.ವಿ. ಶಾಲೆ ಪುರಸಭೆಯ ಜಾಗದಲ್ಲಿ ಅನಧಿಕೃತವಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ಇದೀಗ ಮಕ್ಕಳಿಗೆ ಪ್ರವೇಶಾತಿ ನೀಡ್ತಾ ಇದ್ದಾರೆ. ಆದರೆ ಈ ಶಾಲೆಯ ಕಟ್ಟಡವು ಸಂಪೂರ್ಣ ಶಿಥಿಲಗೊಂಡು ತುಕ್ಕು ಹಿಡಿದ ಸ್ಥಿತಿಯಲ್ಲಿ ಇದೆ. ಶಾಲೆಯ ಬುನಾದಿಯ ಕೆಳಗೆ ದೊಡ್ಡ ಚರಂಡಿಯು ಹರಿತಾ ಇರೋದ್ರಿಂದ ಕಟ್ಟಡದ ಬೇಸ್ಮಟ್ಟ ದುರ್ಬಲಗೊಂಡಿದೆ. 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ಈ ಶಾಲೆಯಲ್ಲಿ ಪಾಠಗಳನ್ನಡೆಸುವುದು ಅಪಾಯಕಾರಿಯಾಗಿದೆ. ಕಟ್ಟಡದಲ್ಲಿ ಬಿರುಕುಗಳು ಕಾಣಿಸಿಕೊಂಡಿರೋದ್ರಿಂದ ಯಾವುದೇ ಸಮಯದಲ್ಲಾದರೂ ಅದು ಕುಸಿಯುವ ಸಾಧ್ಯತೆ ಇರೋದ್ರಿಂದ ಮಕ್ಕಳ ಭದ್ರತೆಗಾಗಿ ಕೂಡಲೇ ಶಾಲೆಯನ್ನ ಬೇರೆ ಸುರಕ್ಷಿತ ಕಟ್ಟಡ ಅಥವಾ ಬಾಡಿಗೆ ಕಟ್ಟಡಕ್ಕೆ ಸ್ಥಳಾಂತರಿಸಬೇಕು ಅಂತ ಅವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಆದ B Siddappa, Devendra, MC Mayappa, Manalli Lakshmana, G Yallappa ಹಾಗೂ ಚೆನ್ನಬಸಪ್ಪ ಅವರು ಉಪಸ್ಥಿತರಿದ್ದರು. ಮಳೆಗಾಲದ ಪರಿಸ್ಥಿತಿಯಲ್ಲಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಮಕ್ಕಳಿಗೆ ಅಪಾಯ ಉಂಟಾಗುವ ಸ್ಥಿತಿ ನಿರ್ಮಾಣವಾಗ್ತಾ ಇದೆ ಎಂಬ ಆರೋಪವನ್ನ ಸದಸ್ಯರು ಹೊರಹಾಕಿದ್ರು. ಇನ್ನು ಮಕ್ಕಳ ಜೀವ ಭದ್ರತೆಯನ್ನ ಗಮನದಲ್ಲಿ ಇಟ್ಟುಕೊಂಡು ಸಂಬಂಧಿತ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂಬುದು ಸಭೆಯಲ್ಲಿ ಮನವಿ ಮಾಡಿದರು.
ಬಿ.ಎಸ್.ವಿ. ಶಾಲೆಯ ಬಗ್ಗೆ ಇವತ್ತು ಒಂದು ದೂರು. ಈ ದೂರು ಏನಂತ ಹೇಳಿದ್ರೆ, ಕಂಪ್ಲಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಪಾಲಕರಿಗೆ ಮತ್ತು ಮಕ್ಕಳಿಗೆ ನಾವು ಈ ಮುಖಾಂತರ ವಿನಂತಿಸ್ಕೊಳ್ಳೋದೇನೆಂದರೆ, ಬಿ.ಎಸ್.ವಿ. ಶಾಲೆಯು ಸುಮಾರು ವರ್ಷಗಳಿಂದ ಪುರಸಭೆ ಪಕ್ಕದಲ್ಲಿ ನಡೆಸ್ತಾ ಇರೋದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ಅವರು ಹ್ಯಾಂಡ್ ಬಿಲ್ಗಳಲ್ಲಿ ನಾವು ಸೂಕ್ತವಾದ ಬಿಲ್ಡಿಂಗ್ ಇದೆ ಮತ್ತು ಸೂಕ್ತವಾದ ಗ್ರೌಂಡ್ ಇದೆ ಅಂತೇಳಿ ಸುಳ್ಳು ಹೇಳಿ ಮಕ್ಕಳನ್ನ ಇವತ್ತು ಅಡ್ಮಿಷನ್ ಮಾಡ್ಕೊತ ಇದ್ದಾರೆ, ನೋಂದಣಿ ಮಾಡ್ಕೊಳ್ತಾ ಇದ್ದಾರೆ. ಇದು ನಾವೆಲ್ಲರೂ ಕಂಪ್ಲೇರ್ ಹೋಗಿ ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಯಾವುದೇ ರೀತಿಯಿಂದ ಸುಸಜ್ಜಿತವಾದ ಒಂದು ಬಿಲ್ಡಿಂಗ್ ಇಲ್ಲ. ಆಮೇಲೆ ಶಿಥಿಲಗೊಂಡಿದೆ. ಅದ್ರ ಒಳಗಡೆ ಒಂದು ದೊಡ್ಡ ಮೋರಿ ಬಂದಿದೆ, ಚರಂಡಿ ಮೋರಿ ಬಂದಿದೆ. ಈ ವರ್ಷ ಆ ಶಾಲೆ ಅಲ್ಲಿ ನಡೆದರೆ ಪ್ರಾಣಹಾನಿ ಆಗೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಆಡಳಿತ ಮಂಡಳಿಗಾಗಲಿ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಬಾರಿ ಅಂದರೆ 24-25ನೇ ಸಾಲಿನಲ್ಲಿ ಬಿ.ಎಸ್.ವಿ. ಸ್ಕೂಲು ಅಲ್ಲಿ ನಡೆಸ್ತಾ ಇರೋದು ಬಹಳ ಸೂಕ್ತ. ಯಾಕಂತ ಹೇಳಿದ್ರೆ, ಇವತ್ತೆಲ್ಲ ಸಂಘಟನೆ ಪ್ರಗತಿಪರರು ನಾವೆಲ್ಲರೂ ಇವತ್ತೆಲ್ಲ ನಾವು ಯಾಕೆ ಸೇರಿದ್ವಿ ಅಂತಂದ್ರೆ, ಬಿ.ಎಸ್.ವಿ. ಶಾಲೆ ನಡೆಸ್ತಾ ಇರೋದು ಇವಾಗ ನಮಗೆ ತಿಳಿದಿರೋ ವಿಚಾರ ಮುನ್ಸಿಪಾಲ್ಟಿ ಜಾಗದಲ್ಲಿ ಅಂತೇಳಿ ಗೊತ್ತಾಗಿದೆ. ಮುನ್ಸಿಪಾಲ್ಟಿ ಜಾಗ ಅಂತಂದ್ರೆ 40,000 ಜನಸಂಖ್ಯೆ ಆಸ್ತಿ ಇದು. ಈ ಆಸ್ತಿಯಲ್ಲಿ ಅವ್ರ ಮಕ್ಕಳ ತಲೆ ಫೀಸ್ ತಗೊಂಡು ಅವರು ಶ್ರೀಮಂತರಾಗೋದು, ಆಡಳಿತ ಮಂಡಳಿಯವರು 2-2 ಲಕ್ಷ ರೂಪಾಯಿ ಹಂಚ್ಕೊಂಡು ಅವ್ರ ಮನೆಗಳಿಗೆ ಇಟ್ಕೊಂಬೋದು ಎಷ್ಟು ಸರಿ?
ಇವ್ರು ಯಾರು ನಮ್ಮ 40,000 ಜನಸಂಖ್ಯೆದು ಅವರು ಹಂಚ್ಕೊಂಡು ತಿನ್ನಂಗಲ್ಲ. ಹಂಗೆ ಹೇಳಿದ್ರೆ ಬೇರೆ ಕಡೆ ಅವ್ರು ಕಟ್ಟಿಸ್ಕೊಂಡು ಇದನ್ನ ಮಾಡಿ ಅಲ್ಲಿ ಬೇರೆ ಯಾವ ಆಫೀಸ್ಗಳು ಗೀಫೀಸ್ಗಳು ಏನೋ ಕಟ್ಕೊಂತಾರೋ ಏನೋ ಗೊತ್ತಿಲ್ಲ. ಅದ್ರಂಗ ಮಾಡಿದ್ರೆ ಸರಿ. ಅಲ್ಲಿ ಇವ್ರು ನಮ್ಮ ಆಸ್ತಿಯಲ್ಲಿ ಅವರು ಲಾಭ ತಿಂತಿರೋದು ಎಷ್ಟು ಸರಿ? ಕಂಪ್ಲಿ ಜನ 40,000 ಜನ ಜನಸಂಖ್ಯೆನೂ ಕೇಳ್ಬೇಕು ಈ ಪ್ರಶ್ನೆ ಅವ್ರಿಗೆ, ಯಾರು BSV ಸ್ಕೂಲಲ್ಲಿ.
ಶಿಕ್ಷಣಾಧಿಕಾರಿಗಳಿಗೆ,
ಇವಾಗ ಮನವಿ ಪತ್ರ ಮಾಡ್ಯಾರ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಪುರಸಭಾ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳಿಗೆ ಹಾಗೂ ಊರಿನ BSV ಶಾಲೆಗೆ ಸೇರಿಸಿದ ಎಲ್ಲ ಪಾಲಕರಿಗೆ, ಸಾರ್ವಜನಿಕವಾಗಿ ಎಲ್ಲರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ. ಈಗಾಗಲೇ ಅನೇಕ ವರ್ಷಗಳ ಕೆಳಗಡೆ ಈ ಒಂದು ಕಟ್ಟಡ ಕಟ್ಟಿದ್ದು, ಈಗ ಅದು ಶಿಥಿಲ ವ್ಯವಸ್ಥೆಯಲ್ಲಿ ಇದ್ದು, ಜೊತೆಗೆ ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ ಹಾಗೆ ಅಲ್ಲಿ ಅತಿ ದೊಡ್ಡ ಮೋರಿ, ಮಳೆ ಬಂದಾಗ ಆ ಮೋರಿಯಲ್ಲಿ ಅನೇಕ ಮಕ್ಕಳು ತೇಲಿ ಹೋಗುವಂಥ ಸಂದರ್ಭ ಇದೆ. ನಾವು ಸಾರ್ವಜನಿಕ ಹಿತದೃಷ್ಟಿಯಿಂದ ಎಲ್ಲರಿಗೆ ಕೇಳ್ಕೊತೀವಿ. ಪ್ರತಿಯೊಂದು ಎಲ್ಲೇ ನಾವು ಬೇರೆ ಊರುಗಳಾಗ ಏನಾನ ಘಟನೆ ಆದಾಗ ಇಂಥ ಘಟನೆ ಆಗಿದೆ, ಹಿಂಗೆ ಎಚ್ಚೆತ್ತುಕ ಮುಖ ಆಗಿತ್ತು ಅಂತಂದು ಆಮೇಲೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೆ ನಾವು ಪೂರ್ವಭಾವಿಯಾಗಿ ಈಗಲೇ ಹೇಳ್ತಾ ಇದೀವಿ, ಮುಂದೆ ಒಂದಲ್ಲ ಒಂದು ದಿವಸ ಇದರಿಂದ ಅತಿ ಹೆಚ್ಚು ಅನಾಹುತ ಆಗಂತ ಸಂದರ್ಭದವು. ಅದಕ್ಕೋಸ್ಕರ ಈ ಎಲ್ಲ ಅಧಿಕಾರಿಗಳು ಇದನ್ನೆಲ್ಲ ಪರಿಗಂಡು ನಾಳೆ ಏನು ನಡೆಯುವ ಮುಂದಿನ ಜೂನ್ ತಿಂಗಳಲ್ಲಿ ನಡೆಯುವ ಒಂದು ಸ್ಕೂಲ್ ಅಡ್ಮಿಷನ್ ಆಗಲಿ ಯಾವುದೇ ಇರಲಿ, ಅವರು ಬೇರೆ ಒಂದು ಜಾಗಕ್ಕೆ ಎಮರ್ಜೆನ್ಸಿ ಅವರು ಬೇರೆ ಕಡೆಗೆ ಹೋಗಿ ಬೇಕಾದ್ರೆ ಅಡ್ಮಿಷನ್ ಮಾಡ್ಕೊಳ್ಳಿ. ಇಲ್ಲಿ ಇದೇನಾದ್ರೂ ಅಡ್ಮಿಷನ್ ಮಾಡ್ಕೊಂಡ್ರ ಅಕಸ್ಮಾತ್ ಏನಾದರೂ ಅನಾಹುತ ಆದ್ರ ಈ ದಿನ ನಾವು ಕೊಟ್ಟ ಒಂದು ಪತ್ರಿಕಾ ಹೇಳಿಕೆ ಮೂಲಕ ಮುಂದೆ ಈ ಅಧಿಕಾರಿಗಳಿಗೆ ಕುತ್ತು ಬರುವಂತ ಸಂದರ್ಭ ಬರುತ್ತದೆ. ದಯವಿಟ್ಟು ಇವರೆಲ್ಲರೂ ಈ ಒಂದು ಮಕ್ಕಳ ಹಿತದೃಷ್ಟಿಯಿಂದ ಇಟ್ಕೊಂಡು, ಯಾಕಂದ್ರೆ ಒಂದು ಮಗು ಏನಾದರೂ ಅಹಿತಕರ ಘಟನೆ ಆದ್ರ ಅವ್ರ ಫ್ಯಾಮಿಲಿಯ ಇದು ಇಡೀ ಎಲ್ಲ ಎಷ್ಟು ನೋವುಂಟು ಅನ್ನೋದು ಈಗಾಗಲೇ ಅನೇಕ ಘಟನೆಗಳು ನಾವು ತಿಳ್ಕೊಂಡಿವಿ. ಅದಕ್ಕೆ ಮುನ್ನೆಚ್ಚರಿಕೆವಾಗಿ ನಾವು ಈಗಾಗಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಕೊಟ್ಟು ಪುರಸಭೆಗೆ ಮನವಿ ಕೊಟ್ಟಿದೆ. ಹಿಂದೆಲೇ ಇದು ಕ್ರಮ ಕೈಗೊಳ್ಳಬೇಕು. ಆಮೇಲೆ ಈಗ ಒಂದು 40 ವರ್ಷದಿಂದ ಏನು ಪುರಸಭಾ ಸ್ವಾಧೀನದಲ್ಲಿ ಇರುವಂತಹ ಜಾಗದಲ್ಲಿ ಅಂದಿನ ದಿನ ಏನೋ ವಿದ್ಯಾಭ್ಯಾಸಕ್ಕೆ ಒಂದು ಒಳ್ಳೇದಾಗ್ತದಲ್ಲ ಅಂತ ಅವತ್ತಿನ ದಿವಸ ಆವಾಗಿನ ಅಧ್ಯಕ್ಷರು ಕಾರ್ಯದರ್ಶಿಗಳು ಅದನ್ನ ಅಲ್ಪ ಬಾಡಿಗೆ ಮೇಲೆ ಕೊಟ್ಟಿರ್ತಾರೆ. ಈಗ ಬೃಹತ್ ಸಂಖ್ಯೆಯಲ್ಲಿ ಹುಡುಗರದಾರ. ಆ ಎಲ್ಲ ಹುಡುಗರಿಗೆ ರಸ್ತೆಯಲ್ಲಿ ಮುಖ್ಯ ಬಸ್ ಸ್ಟ್ಯಾಂಡ್ ಇರೋದ್ರಿಂದ ಒಂದೊಂದು ಸಲ ಗುಂಪು ಬಂದ್ರೆ 30-40 ಹುಡುಗರೆಲ್ಲ ಬರ್ತಾವು. ಅಲ್ಲಿ ಏನಾದರೂ ಬಸ್ ಸ್ಟ್ಯಾಂಡ್ನಲ್ಲಿ ಅನಾಹುತ ಆಗುವಂಥ ಸಂದರ್ಭ ಕೂಡ ಬರ್ತತೆ. ಅದಕ್ಕಾಗಿ ದಯವಿಟ್ಟು ಈ ಆಡಳಿತ ಮಂಡಳಿಯರು ಕೂಡ ನಾವು ಕೇಳ್ಕೊಂತೀವಿ, ನೀವೆಲ್ಲ ಹಿತದೃಷ್ಟಿಯಿಂದ ನಿಮ್ಮ ಒಂದು ಏನಾದರೂ ಸ್ವಾರ್ಥ ಇಲ್ಲ ಅಂತ ನೀವೇನಾದ್ರೂ ನಿಮ್ಮ ಮನಸ್ಸಿನಾಗಿದ್ರ, ಈಗಾಗಲೇ 15ರಿಂದ 20 ವರ್ಷದಿಂದ ನಿರಂತರ ಪುರಸಭೆಯವರು ತಮಗೆ ನೋಟಿಸ್ ಕೊಟ್ಟಾರ, ಖಾಲಿ ಮಾಡ್ರಿ, ಬೇರೆ ಕಡೆಗೆ ನೋಡ್ಕೊಳ್ರಿ, ಖಾಲಿ ಮಾಡ್ರಿ, ಬೇರೆ ಕಡೆ ನೋಡ್ಕೊಳ್ರಿ ಅಂತ. ಆದ್ರೂ ನಿಮ್ಮ ನಿರ್ಲಕ್ಷ್ಯತನ ಮುಂದಿನ ದಿನದಲ್ಲಿ ಮಕ್ಕಳ ಅನಾಹುತಕ್ಕೆ ಕಾರಣ ಆಗ್ತರಿ. ದಯವಿಟ್ಟು ತಾವು ಆಡಳಿತ ಮಂಡಳಿಯವರು ಬೇಗ ಬೇರೆ ಕಡೆಗೆ ಜಾಗ ನೋಡಿ ಅಲ್ಲಿ ಮಾಡ್ಕೊಳ್ರಿ. ಈ ಮುಂದೆ ಬರುವಂತ ಅಲ್ಲಿ ಹೋದ್ರ ಬಾತ್ರೂಮು, ಲೆಟ್ರಿನ್ ರೂಮು, ಮಕ್ಕಳಿಗೆ ಎಂತ ಕಿಷ್ಕಿಂದ ಪರಿಸ್ಥಿತಿ ಇದೆ. ನಾವು ಅನೇಕ ಕಾರ್ಯಕ್ರಮಗಳಲ್ಲಿ ಮಾಡಿವಿ, ಇಲ್ಲ ಅನ್ನಂಗಿಲ್ಲ. ಆದರೆ ಈಗ ಮಕ್ಕಳ ಹಿತದೃಷ್ಟಿಯಿಂದ ಕಟ್ಟಡಗಳು ಶಿಥಿಲಗೊಂಡವು. ಅದಕ್ಕೋಸ್ಕರ ಬೇರೆ ಜಾಗ ನೋಡಿ ಅವರು ಬೇರೆ ಕಡೆಗೆ ಇರಬೇಕು. ಅದ್ರ ಜೊತೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಅವ್ರಿಗೆ ಕೊಡುವ ಒಂದು ಅನುಮತಿ ಅದನ್ನ ಸ್ಟಾಪ್ ಮಾಡ್ಬೇಕು, ರದ್ದು ಮಾಡ್ಬೇಕಂತ ನಾವುಗಳೆಲ್ಲ ಸಾರ್ವಜನಿಕರ ಪರವಾಗಿ ಕೇಳ್ಕೊಳ್ತಿದ್ದೇವೆ.
ರದ್ದು ಮಾಡಿ ಇದ್ದಂಥ ಸ್ಕೂಲ್ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗೆ ಮನವಿ ಮಾಡಿದ್ರು, ಏನೋ ಇಷ್ಟು ವರ್ಷ ಕೊಟ್ಟಿವಪ್ಪ, ನೀವು ಅಲ್ಲಿ ಶಾಸಕರ ಮನೆ ಪಕ್ಕದಲ್ಲಿ ಹೊಲ ತಗೊಳ್ರಿ ಸ್ಕೂಲಿಗಾಗಿ, ಅಲ್ಲಿ ಶಿಫ್ಟ್ ಮಾಡಿರಿ, ಅದು ಯಾವಾಗಾದ್ರೂ ಮಾಡೋದೆ, ನಾವು ಪುರಸಭೆ ಮಾಲಿಕಗಳೆಲ್ಲ ಶಿಥಿಲಗೊಂಡವ, ಅವನ್ನೆಲ್ಲ ನಾವು ಡೆಮೊಲಿಷನ್ ಮಾಡ್ಬೇಕಾಗತ್ತೆ, ಇದನ್ನು ಕೂಡ ಸ್ಕೂಲ್ ಅಭಿವೃದ್ಧಿ ಮಾಡ್ತೀವಿ ನಾವು, ಆಮೇಲೆ ನೋಡೋಣ ತಕ್ಕಂತ ಪುರಸಭೆಯವರು ಎಲ್ಲರೂ ಹೇಳಿತ್ತು. ಅವಾಗ ಕಮಿಟಿ ಕರೆದು ಹೇಳಿದ್ರೆ ಮಾಡ್ತು ಅಂತ ಸೇಠ ಅಧ್ಯಕ್ಷ ಮಾಡ್ತು ಮಾಡ್ತು ಅಂತೇಳಿ ಇವತ್ತಿನವರೆಗೆ ಮಾಡಿಲ್ಲ. ಆದರಿಂದ ಇವಾಗ ನಮ್ಮ ಸ್ನೇಹಿತರು ಹೇಳಿದರು, ಎಲ್ಲ ಶಿಥಿಲಗೊಂಡವ, ఏంದನ್ನ ಒಂದಿನ ಮಕ್ಕಳಿಗೆ ಅನಾಹುತ ಆದರೆ ಆ ತಂದೆ ತಾಯಿಗೆ ನೋವಾಗ್ತತೆ, ದಯಮಾಡಿ ಬೇರೆ ಕಡೆಗೆ ಮಾಡಿಕೊಡ್ರಿ ಅಂತ ಎಲ್ಲರದು ಮನವಿ ಇಲ್ಲಿ ಊರಿನ ಪ್ರಮುಖರದ್ದು ಎಲ್ಲರದು. ಈಗ ಹೇಳ್ತಾ ಇದೀವಿ, ನೀವೇನಂತ ತಕೊಂಡಿಲ್ಲ ಅಂದ್ರೆ ಊರಿನ ಜನ ಎದ್ದು ಗಲಾಟೆ ಮಾಡೋರಿ, ಶಕ್ತಿ ಮಾಡ್ಕೋಬೇಡ್ರಿ. ಈಗ ಹೆಂಗೋ ಸ್ಕೂಲ್ ನಡೆಸಿರಿ, ನಡ್ದತೆ, ಈಗ ಜಾಗ ತಗೊಳ್ರಿ, ಅಲ್ಲಿ ಶಿಫ್ಟ್ ಮಾಡಿ, ದಯಮಾಡಿ ಇದು ಆಟ ಸಾಧಿಸ್ಬೇಡ್ರಿ. ಇವಾಗ ಊರು ಅಗಲೀಕರಣ ಕೂಡ ಆಗೈತೆ, ರೋಡ್ಗಳು ಇವಾಗ ಎಲ್ಲ ಹೊಡಿತಾ ಇದಾರೆ. 14 ಪಾಯಿಂಟ್ ಆಗಿದ್ದು ಸಿದ್ದಪ್ಪರಿಗೆ ಅಧ್ಯಕ್ಷರಿಗೆ, ಮಾಜಿ ಅಧ್ಯಕ್ಷರಿಗೆ ಗೊತ್ತು, ರಾಮಣ್ಣರಿಗೆ ಗೊತ್ತು, ಎಲ್ಲ ಗೊತ್ತು. ಇವತ್ತಿಲ್ಲ ನಾಳೆ ಅಭಿವೃದ್ಧಿ ಆಗ್ತತೆ, ಅದಕ್ಕೆ ತಕ್ಕಂಗೆ ರೋಡು ಅಗಲೀಕರಣ ಆಗ್ತೈತೆ, ಸ್ಕೂಲ್ ಕೂಡ ಸ್ವಚ್ಛತೆ ಆಗಲಿ, ಅದು ಡೆಮೊಲಿಷನ್ ಮಾಡಿ ಪುರಸಭೆ ಏನು ಮಾಲೀಕರು ಅಭಿವೃದ್ಧಿ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟದ್ದು. ಎಲ್ಲರೂ ಊರಿನ ಜನ ಸಹಕಾರ ಐತೆ, ಅದನ್ನ ನೀವು ಗೌರವ ಕೊಟ್ಟು ಅಲ್ಲಿ ನಿಮ್ಮ ಜಾಗದ ನೀವು ಶಿಫ್ಟ್ ಮಾಡ್ಕೊಳ್ರಿ ಅಂತ ನಮ್ದೊಂದು ಮನವಿ.